Shreevari Kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಕಲಿ ಕನ್ನಡದ ಆರೋಗ್ಯವೇ ಭಾಗ್ಯ ಎಂಬ ಒಂದು ಪಾಠದ ವಿವರಣೆಯನ್ನು ಓದ್ಕೊಂಡು ಬರೋಣ. ಆರೋಗ್ಯ ಭಾಗ್ಯ, ಹೆಲ್ತ್ is wealth. Doctor, ನಿನ್ನ ಹೆಸರೇನು ಪುಟ್ಟಿ? ಡಾಕ್ಟರ್ ಹೇಳ್ತಾ ಇದ್ದಾರೆ, ನಿನ್ನ ಹೆಸರೇನು? What is your name Putti? Kavya. Kavya ಇಲ್ಲಿ ಪೇಷಂಟ್, ಇದು ಡಾಕ್ಟರ್. ಕಾವ್ಯ, ಡಾಕ್ಟರ್, ಏನು ತೊಂದರೆ ಕಾವ್ಯ? ಡಾಕ್ಟರ್ ಹೇಳ್ತಾರೆ, ಏನು ತೊಂದರೆ? What's wrong with you ಅಥವಾ what's your problem? Kavya, doctor, ನಿನ್ನೆಯಿಂದ ಹೊಟ್ಟೆ ನೋಯುತ್ತಿದೆ, ನನಗೆ ಶಾಲೆಗೂ ಹೋಗಿಲ್ಲ, ನಾನು ಶಾಲೆಗೂ ಹೋಗಿಲ್ಲ ಅಂತ ಹೇಳ್ತಾ ಇದ್ದಾಳೆ, ಹೊಟ್ಟೆ ನೋವ್ತಾ ಇದೆ. Doctor, stomach aches since yesterday, I didn't go for the school. Doctor, ಹೌದಾ? ಓ ಎಸ್, ಅದಕ್ಕೆ ಯಾಕೆ ಚಿಂತೆ? ನೀನು ಯಾಕೆ ಚಿಂತೆ ಮಾಡ್ತಾ ಇದೆಯಾ? Why are you worrying? ಓ, ಇದ್ಯಾರು ನಿನ್ನ ಅಮ್ಮನ? Oh, this is your mother. Kavya, ಹೌದು ಡಾಕ್ಟರ್. Yes doctor. Doctor, ಸರಿ, ನಿನ್ನೆ ಏನೇನು ತಿಂದಿದ್ದೆ ಹೇಳ್ತೀಯಾ? Well, what did you eat yesterday? Kavya, ನಿನ್ನೆ ಬೆಳಿಗ್ಗೆ idli chutney. I had idli chutney yesterday morning. ಮಧ್ಯಾಹ್ನ ಮೊಸರನ್ನ. ಮಧ್ಯಾಹ್ನ ಆಫ್ಟರ್ನೂನ್ I ate ಮೊಸರನ್ನ, ಕರ್ಡ್ ರೈಸ್. ಮತ್ತು ರಾತ್ರಿ ಅನ್ನ ಸಾಂಬಾರ್. ಮತ್ತು ರಾತ್ರಿ ನಾನು rice sambar at night I ate ಅಂತ ಹೇಳ್ತಾ ಇದ್ದೆ. ಡಾಕ್ಟರ್, ಆಯಿತು, ನಿಮ್ಮ ಮನೆಗೆ ಕುಡಿಯುವ ನೀರು ಎಲ್ಲಿಂದ ಬರುತ್ತಿದೆ? Yes, where did you get drinking water for your home? ನಿಮ್ಮ ಮನೆಗೆ ಕುಡಿಯೋ ನೀರು ಎಲ್ಲಿಂದ ಬರ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ಕಾವ್ಯ, ಮನೆಯ ಮುಂದೆ ಸಾರ್ವಜನಿಕ ನಲ್ಲಿ ಇದೆ, ಅಲ್ಲಿಂದ ನೀರು ತರುತ್ತೇವೆ sir. There is a public tap in front of house, we will bring water from there. ನಾವು ಅಲ್ಲಿಂದ ನೀರನ್ನು ತರ್ತೀವಿ. ಡಾಕ್ಟರ್, ಅದನ್ನು ಹಾಗೆಯೇ ಕುಡಿಯಲು ಬಳಸುತ್ತೀರಾ? ಅದನ್ನು ಹಾಗೇನೇ ಕುಡಿಯಲು ಡೈರೆಕ್ಟಾಗಿ ಬಳಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. Are you use to drinking water it ಅಂತ ಹೇಳ್ತಾ ಇದ್ದಾರೆ. ಅಮ್ಮ, ಇಲ್ರಿ ಸಾಹೇಬ್ರ, ಇಲ್ರಿ ಸಾಹೇಬ್ರ, ನೋ ಡಾಕ್ಟರ್, ಕುದಿಸಿ ಆರಿಸಿದ ನಂತರನೇ ಮಕ್ಕಳಿಗೆ ಕುಡಿಯೋಕ್ಕೆ ಕೊಡ್ತೀವಿ. ಅದನ್ನು ಬಾಯ್ಲ್ ಮಾಡಿಬಿಟ್ಟು ಆಮೇಲೆ ನಾವು ಮಕ್ಕಳಿಗೆ ಕೊಡ್ತೀವಿ, ಹಾಗೆ ನಾವು ನೀರನ್ನು ಕುಡಿಯೋದಿಲ್ಲ. After boiling you will drink that water. Doctor, ನಿಮ್ಮ ಮನೆಯ ಸುತ್ತಲಿನ ವಾತಾವರಣ ಹೇಗಿದೆ? How is your atmosphere around your home? Doctor, ನಿಮ್ಮ ಮನೆಯ ಸುತ್ತಲಿನ ವಾತಾವರಣ ಹೇಗಿದೆ? ನಿಮ್ಮ ಮನೆಯ ಒಂದು ಅಟ್ಮಾಸ್ಫಿಯರ್ ಏನಿದೆ, ಸರೌಂಡಿಂಗ್ ಯಾವ ಥರ ಇದೆ ಅಂತ ಕೇಳ್ತಾರೆ. ಕಾವ್ಯ, ತುಂಬ ಗಲೀಜಾಗಿತ್ತು. It is very dirty.
ಮನೆಯ ಮುಂದಿನ ಚರಂಡಿ ಕಟ್ಟಿಕೊಂಡಿತ್ತು. ಏನಂದರೆ ಮನೆ ಮುಂದಿನ ಒಂದು ಚರಂಡಿ ಏನಾಗಿತ್ತು? ಫುಲ್ಲು ಕಟ್ಟಿಕೊಂಡಿತ್ತು. ಅಪ್ಪನೇ ಕಟ್ಟಿಕೊಂಡ ಚರಂಡಿಯನ್ನು ಆಗಾಗ ಬಿಡಿಸಿ ಸ್ವಚ್ಛ ಮಾಡಿರುತ್ತಾರೆ. ಅಪ್ಪ ಏನು ಮಾಡ್ತಾರೆ? ಅವಾಗವಾಗ ಅದು ಡ್ರೈನ್ ಏನಿರುತ್ತೆ ಅದನ್ನು ಕ್ಲೀನ್ ಮಾಡ್ತಾರೆ. ಎಲ್ಲೂ ನೀರು ನಿಲ್ಲದಂತೆ ನೋಡಿಕೊಳ್ಳುತ್ತಾರೆ. ಎಲ್ಲೂ ಸಹ ನೀರು ನಿಂತ್ಕೊಳ್ಳದಿರೋ ಥರ ನೋಡು ಅಪ್ಪ ನೋಡ್ಕೊತಾರೆ. ನಾವೆಲ್ಲರೂ ಸೇರಿ ಮನೆಯ ಸುತ್ತಮುತ್ತ ಸ್ವಚ್ಛ ಮಾಡುತ್ತೇವೆ. ನಾವು ಸೇರಿಕೊಂಡು we will also clean surrounding the house ಅಂತ ಹೇಳ್ತಾ ಇದ್ದಾಳೆ. ಡಾಕ್ಟರ್, ಸರಿ ಡಾಕ್ಟರ್, ಮನೆಯೊಳಗೆ ಗಾಳಿ ಬೆಳಕು ಸಾಕಷ್ಟು ಬರುತ್ತಿದೆಯೇ? That house ಏನಾಗುತ್ತೆ, ಮನೆಯಲ್ಲಿ ವೆಂಟಿಲೇಷನ್ ಎಲ್ಲ ಸರಿಯಾಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ಕಾವ್ಯ, ಹೌದು ಸರ್. ಎಸ್ ಸರ್, ನಮ್ಮ ಮನೆಯೊಳಗೆ ಗಾಳಿ ಹಾಗೂ ಬೆಳಕು ಚೆನ್ನಾಗಿಯೇ ಬರುತ್ತದೆ. ನಮ್ಮ ಮನೆಯಲ್ಲಿ ಏರ್ ಮತ್ತು ಲೈಟ್ ಒಳಗಡೆ ಚೆನ್ನಾಗಿ ಬರುತ್ತೆ. ಡಾಕ್ಟರ್, ಮನೆಯೊಳಗೆ ಸ್ವಚ್ಛವಾಗಿದೆಯೇ? ನಿಮ್ಮ ಮನೆ ಕ್ಲೀನ್ ಇದೆಯಾ? Is the house clean ಅಂತ ಕೇಳ್ತಾರೆ. ಕಾವ್ಯ, ಪ್ರತಿದಿನ ಮನೆಯ ಒಳಭಾಗವನ್ನು ನಾವು ಸ್ವಚ್ಛಗೊಳಿಸುತ್ತೇವೆ. ನಾವು ಮನೆಯ ಒಳಭಾಗ ದಿನಾನೂ ಸ್ವಚ್ಛ ಮಾಡ್ತೀವಿ. Will clean the interior of the house every day. Doctor, ಸರಿ, ಹೊಟ್ಟೆ ನೋವು ಇದ್ದರೂ ಸಮಾಧಾನದಿಂದ ನನ್ನ ಪ್ರಶ್ನೆಗಳಿಗೆ ಉತ್ತರಿಸ್ತಿದ್ದೀಯಾ, ನೀನು ಜಾಣೆ. ನಿನಗೆ ಸ್ಟಮಕ್ ಇದ್ದರೂ ಸಹ ನೀನು ಏನು ಮಾಡ್ತಿದ್ದೀಯಾ? ಕಾಮಾಗಿ ನನಗೆ ಕ್ವಶನ್ಗೆ ಆನ್ಸರ್ ಮಾಡ್ತಾ ಇದೀಯಲ್ವಾ? ಈಗ ನಿನ್ನ ಪರೀಕ್ಷೆ ಮಾಡೋಣವೇ? Shall we test you now? ಎಲ್ಲಿ ಬಾಯಿ ತೆರೆ. Where do you sorry open your mouth. ನಾಲಿಗೆ ಹೊರಗೆ ಹಾಕು. Put your tongue out. ಈಗ ನಿನ್ನ ಕಣ್ಣು ನೋಡುವೆ. ಇವಾಗ ನಾವು open your eyes widely. ಆಯಿತು, ಈಗ ದೀರ್ಘವಾಗಿ ನಾಲ್ಕಾರು ಬಾರಿ ಉಸಿರನ್ನು ನಾವು ಏನಾಗುತ್ತೆ ಉಸಿರು ತಗೋ, ಇನ್ಹೇಲ್ ಎಕ್ಸೆಲ್ ಮತ್ತು ಇದು ಮಾಡು ಅಂತ ಹೇಳ್ತಾ ಇದ್ದಾರೆ. ಸರಿ ಆಯಿತು ಬಿಡು. ಓಕೆ ವೆಲ್, ಹೆದರಬೇಡ. Don't be afraid. ಈಗ ಇನ್ನೊಂದೆರಡು ಪ್ರಶ್ನೆಗಳನ್ನು ಕೇಳ್ತೀನಿ ಅಂತ ಹೇಳ್ತಿದ್ದಾರೆ. I ask two more question. Kavya, sir ನನಗೆ ಏನಾಗಿದೆ? ತುಂಬ ಭಯವಾಗುತ್ತದೆ. Sir, what's wrong with me? I am very scared ಅಂತ ಹೇಳ್ತಾ ಇದ್ದಾರೆ. ಡಾಕ್ಟರ್, ಪುಟ್ಟಿ ಹೆದರಬೇಡ, ನೋಡು ನಿನ್ನ ಮನೆ ಒಳಗೆ ಮತ್ತು ಹೊರಗೆ ಸ್ವಚ್ಛವಾಗಿದೆ. ಓಕೆ ಪುಟ್ಟಿ, don't be afraid. In front of your house, inside the house is clean. ನೀನು ಕುದಿಸಿ ಆರಿಸಿದ ನೀರನ್ನು ಕುಡಿಯುತ್ತಿದ್ದೀರಿ. You are drinking boiled water. ನೀನು ಕುದಿಸಿ ಆರಿಸಿದ ನೀರನ್ನು ಕುಡಿಯುತ್ತಿದ್ದೀಯಾ? You are drinking boiled water.
ನಿನ್ನೆ ಸೇವಿಸಿದ್ದೆಲ್ಲವೂ ಒಳ್ಳೆಯ ಆಹಾರವೇ ಆಗಿದೆ. Yesterday I ate what you ate, that is a good food, was a good food. ನೀನು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ಬಂದಿದ್ದೀಯಾ. You take a bath, you took a bath and you put a clean cloth also. ನಿನ್ನ ಕೈಕಾಲಿನ ಉಗುರುಗಳು ಸ್ವಚ್ಛವಾಗಿವೆ. Your finger nails are clean. ಕಾವ್ಯ, ಮತ್ತೆ ನನಗೆ ಹೊಟ್ಟೆ ನೋವು ಹೇಗೆ ಬಂತು sir? Then how did I get stomach ache ಅಂತ ಕೇಳ್ತಿದ್ದಾರೆ ಡಾಕ್ಟರ್. ಹಾಂ, ಜಾಣೆ, ಅದನ್ನೇ ನಾನು ಈಗ ತಿಳಿದುಕೊಳ್ಳಬೇಕು. Now I need to know. ನಿನ್ನ ನಿತ್ಯದ ಆಹಾರವಲ್ಲದೆ ಮತ್ತೆ ಏನಾದರೂ ತಿಂದೆಯಾ? ನೆನಪು ಮಾಡಿಕೊಂಡು ಹೇಳು. ನೀನು ಡೈಲಿ ತಿನ್ನೋದಲ್ಲದೆ ಏನಾದರೂ ಬೇರೆ ಆಚೆ ಕಡೆ ಏನಾದರೂ ತಿಂದಿದೆಯಾ ಹೊರಗಡೆ? ಕಾವ್ಯ, ಅದು ಸರ್. ಡಾಕ್ಟರ್, ಯಾಕೆ ಭಯ? ಏನು why are you fear, why you have fear? Kavya, ನಿನ್ನೆ ಬೆಳಿಗ್ಗೆ ಶಾಲೆಯ ಹೊರಗೆ ಮಾರುತ್ತಿದ್ದ ಕರಿದ ತಿಂಡಿಯನ್ನು ತಿಂದಿದ್ದೆ. ನಾನು ನಿನ್ನೆ ಶಾಲೆಯ ಹೊರಗಡೆ ಮಾರುತ್ತಿದ್ದ ಒಂದು ಕರಿದ ತಿಂಡಿಯನ್ನು ನಾನು ತಿಂದಿದ್ದೆ. Yesterday morning I ate the fried food that was sold outside the school. ಅಮ್ಮ ಬೈಯುತ್ತಾಳೆಂದು ಹೇಳಿರಲಿಲ್ಲ. I didn't say that mom will scold me. Doctor, ನೋಡಿದೆಯಾ? Look at see. ನಿನ್ನ ಹೊಟ್ಟೆ ನೋವಿಗೆ ಕಾರಣ ನಿನ್ನ ಬಳಿಯೇ ಇದೆ. The cause of your stomach ache lies with you. ರಸ್ತೆ ಬದಿಯಲ್ಲಿ ಮಾರುವ ತಿಂಡಿ ತಿನಿಸುಗಳನ್ನು ತಿನ್ನಬಾರದು. ಓಕೆನಾ? We should not eat outside the snacks. ನೀನು ಓದಿದೆಯಲ್ಲವೇ? You already read, should not eat that food. ಅಂಥ ಆಹಾರ ಪದಾರ್ಥಗಳ ಮೇಲೆ ಧೂಳು ಕೂತಿರುತ್ತದೆ. ಅಂಥ ಆಹಾರ ಪದಾರ್ಥಗಳ ಮೇಲೆ ಏನಿರುತ್ತೆ? ಡಸ್ಟ್ ಇರುತ್ತೆ. ನೊಣ ಸೊಳ್ಳೆಗಳಂಥ ಕ್ರಿಮಿಕೀಟಗಳಿಂದ ಇವು ಮಲಿನಗೊಂಡಿರುತ್ತವೆ. ಏನಾಗಿರುತ್ತೆ ಅದು? ನೊಣ, ಮಸ್ಕಿಟೋ ಮತ್ತು ಇನ್ಸೆಕ್ಟ್ಸಿಂದ ಏನಾಗಿರುತ್ತೆ? ಆ ಫುಡ್ಡೆಲ್ಲ ಗಲೀಜಾಗಿರುತ್ತೆ, ಅದರಲ್ಲಿ ಬ್ಯಾಕ್ಟೀರಿಯಾಸ್ ಇರುತ್ತೆ. ಈಗ ಈ ಔಷಧಿಯನ್ನು 2 ದಿನ ಸೇವಿಸು, ಮುಂದೆ ಯಾವತ್ತೂ ರಸ್ತೆ ಬದಿಯ ತಿಂಡಿ ತಿನಿಸುಗಳನ್ನು ತಿನ್ನಬೇಡ. Now I will give some medicine for 2 days. Never eat outside the snacks again. ತಿಂಡಿ ತಿನಿಸು ಅಂದರೆ ಸ್ನ್ಯಾಕ್ಸ್. ಅದು ನಿನ್ನ ಹೊಟ್ಟೆಗೆ ಹೊಂದೋದಿಲ್ಲ, ತಿಳಿತಾ? Your stomach can't take that. Kavya, ಅಬ್ಬಾ, ನನಗೆ ಈಗ ಸಮಾಧಾನವಾಯಿತು. Wow, I am now relieved. ಎಲ್ಲಿ ಇಂಜೆಕ್ಷನ್ ಕೊಡುತ್ತೀರೋ? I was afraid of where you will give injection ಎಂದು ಹೆದರಿದ್ದೆ. ಇನ್ನು ಮುಂದೆ ಹಾಗೆ ಮಾಡೋಲ್ಲ ಸರ್. ನಾನು ಇನ್ನು ಮುಂದೆ ತಿನ್ನಲ್ಲ, ಆಚೆಗಡೆ ಫುಡ್ ತಿನ್ನಲ್ಲ. ಅಮ್ಮ, ನೀವೇ ಬುದ್ಧಿ ಹೇಳಿ ಚಲೋ ಮಾಡಿದಿರಿ. ಓಕೆನಾ? She is calling that doctor ಬುದ್ಧಿ.
ಸಾರಿ, ಸಾಹೇಬ್ರ. ನಮ್ಮ ಮಾತೇ ಕೇಳಕ್ಕಿಲ್ಲ ಅಂತೀನಿ. She will not listen what I am telling. Doctor, ಆಯ್ತಮ್ಮ, ಹೋಗಿ ಬನ್ನಿ. ಓಕೆ, ಏನು ಮಾಡಿ, ಹೋಗಿ ಬನ್ನಿ ಅಂತ ಹೇಳ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.